ಪಾಂಡವರೆನ್ನುವಂತಹ ಗೊಂಬೆಗಳಿಗೆ ಸೂತ್ರಧಾರನಾಗಿ ಪಾಂಡವರೆನ್ನುವಂತಹ ಚೆಂಡುಗಳಿಗೆ ಗಾಳಿಯಾಗಿದ್ದವ, ಆಡಿಕೊಂದವ, ನಗೆಯಾಡಿಕೊಂದವ, ಓಡಿಕೊಂದವ ಅವನೇ ನಮ್ಮ ಕರಿಯಣ್ಣ. ಅವ ಒಂದೊಂದು ಕಡೆ ಮಾಡದ ಕೆಲಸ ನೋಡಿದ್ರೆ ಬೊಬ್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 ಬ ಕಿರಿದು ಪ್ರಾಯದೋಳು ಹಿರಿಯವರನ್ನೆಲ್ಲ ತಲೆ ತಗ್ಗಿಸುವಾಗ ಮಾಡಿಬಿಟ್ಟ. ಎಲ್ಲಿದ್ದಾನವ?
ಕಂಡನ ರಣದಾರುಣಿಯುಳ್ ವಿಶ್ವಾಧಾರ ಮೂರ್ತಿಯನು ಕಂಡನ ರಣದಾರುಣಿಯುಳ್ ವಿಶ್ವಾಧಾರ ಮೂರ್ತಿಯನು ಅಂದೆನ್ನ ಸಭೆಯೊಳಗೆ ಅರ್ಧ ರಾಜ್ಯವ ಬೇಡಿದ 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 ಮಹಾ ಮಹಿಮನೀವನೋ.
ಅಂದೆನ್ನ
ಸಭೆಯೊಳಗೆ ಅರ್ಧ ರಾಜ್ಯವ ಬೇಡಿದ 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 ಮಹಾ ಮಹಿಮನಿವನೋ. ಪಾಂಚಾಲೆಗೆ ಅಕ್ಷಯಾಂಬರ ವಸನವಿತ್ತ ಪಾಂಚಾಲೆಗೆ
ಅಕ್ಷಯಾಂಬರ
ಇತ್ತ ಮಹಾಮಹಿಮ ಇವ ಎನ್ನುತ್ತ ಜರೆಯುತ್ತಿಂದ ಅಂದೆನ್ನ ಸಭೆಯೊಳಗೆ ಅರ್ಧ ರಾಜ್ಯವ ಬೇಡಿ ಮಹಾಮಹಿಮ ಇವನು ಪಾಂಚಾಲೆಗೆ ಅಕ್ಷಯಾಂಬರವಿತ್ತ ಮಹಾಮಹಿಮ ಇವ ಎನ್ನುತ್ತ ಜರೆಯುತ್ತಿಂತೆಂದ ಜರೆಯುತ್ತಿಂತೆಂದ ಕಂಡನ ರಣದಾರುಣಿಯುಳ್ ವಿಶ್ವಾಧಾರ ಮೂರ್ತಿಯನು, ವಿಶ್ವಾಧಾರ ಮೂರ್ತಿಯನು, ವಿಶ್ವಾಧಾರ ಮೂರ್ತಿಯನು. ಕಪಟ ನಾಟಕ ರಂಗ ಕಪಟ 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 ನಾಟಕ ರಂಗ ಕಪಟ ನಾಟಕ ರಂಗ ಕಪಟ ನಾಟಕ ರಂಗ ನಾಟಕ ರಂಗ ನಾಟಕ ರಂಗ ಕಪಟ ನಾಟಕ ರಂಗ ನಾಟಕ ರಂಗ ನಾಟಕ ರಂಗ ಕಪಟ ನಾಟಕ ರಂಗ ನಾಟಕ ರಂಗ ನಾಟಕ ರಂಗ ಕಪಟ ನಾಟಕ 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 ರಂಗ. ಗುಪಿತ ಗೋಪಿತ ಗೋಪಿತ ಏನೋ ನಿನ್ನಂಗ, ಏನೋ ನಿನ್ನಂಗ. ಗೋಪಿತ ಗುಪಿತ ಗುಪಿತ ಗೋಪಿತ ಏನೋ ನಿನ್ನಂಗ ಓರಂಗ, ಏನೋ ನಿನ್ನಂಗ ಓರಂಗ, ಏನೋ ನಿನ್ನಂಗ. ಆ, ಆ, ನಿಪುಣ ಭೀಮನ ನೋಡೋ, ನಿಪುಣ ಭೀಮನ ನೋಡು, ಭೀಮನ ನೋಡು, ಭೀಮನ ನೋಡು, ಭೀಮನ ನೋಡು. ಚಪಳತ್ವದಿ ಮಾತಾಡು ಮಾತಾಡು ಮಾತಾಡು. ಕಪಟ ನಾಟಕ ರಂಗ ಕುಪಿತ ಏನೋ ನಿನ್ನಂಗ, ನಿಪುಣ ಭೀಮನ ನೋಡು, ಚಪಳತ್ವದಿ ಮಾತಾಡೋ.
ನಿಪುಣ
ಭೀಮನ ನೋಡು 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 ನೋಡು, ಚಪಳತ್ವದಿ ಮಾತಾಡು ಮಾತಾಡು ಮಾತಾಡು. ರಂಗ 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 ರಂಗ. ಆ, ಆ, ಆ. ತದ್ದಿತ್ತಾಂ ತಕದಿತ್ತಾಂ ತದ್ದಿತ್ತಾಂ ತಕದಿತ್ತಾಂ ತದ್ದಿತ್ತಾಂ ತಕದಿನ್ನ ತಕದಿನ್ನ ತದ್ದಿತ್ತಾಂ ತಕದಿನ್ನ ತಕದಿನ್ನ ತದ್ದಿತ್ತಾಂ ತಕದಿನ್ನ ತಕದಿನ್ನ ತದ್ದಿತ್ತಾಂ ತಕದಿನ್ನ ದೇ. ನಿಪುಣ ಭೀಮನ ನೋಡು, ಚಪಳತ್ವದಿ ಮಾತಾಡೋ. ಕಪಟ ನಾಟಕ ರಂಗ, ಕಪಟ ನಾಟಕ ರಂಗ, ಕಪಟ ನಾಟಕ ರಂಗ, ಗುಪಿತ ಏನೋ ನಿನ್ನಂಗ, ಗುಪಿತ ಏನೋ ನಿನ್ನಂಗ, ನಿಪುಣ ಭೀಮನ ನೋಡು ಚಪಳತ್ವದಿ ಮಾತಾಡು, ಭೀಮನ ನೋಡು ಚಪಳತ್ವದಿ ಮಾತಾಡು, ಮಾತಾಡು ಮಾತಾಡು ಮಾತಾಡು. ಕಪಟ ನಾಟಕ ರಂಗ ಗುಪಿತ ಏನು ನಿನ್ನಂಗ, ನಿಪುಣ ಭೀಮನ ನೋಡು ಚಪಳತ್ವದಿ ಮಾತಾಡು, ನಿಪುಣ ಭೀಮನ ನೋಡು ಚಪಳತ್ವದಿ ಮಾತಾಡು, ಚಪಳತ್ವದಿ ಮಾತಾಡು, ನೋಡು
ಮಾತಾಡ
ನೀ ನೋಡು
ಮಾತಾಡ
ನೀ ನೋಡು
ಮಾತಾಡ.
ರಂಗ
ಕೃಷ್ಣ
ರಂಗ
ಕೃಷ್ಣ.
ರಂಗ ರಂಗ ರಂಗ. ಕಪಟ ನಾಟಕ ರಂಗ ಗುಪಿತವೇನೋ ನಿನ್ನಂಗ, ನಿಪುಣ ಭೀಮನ ನೋಡು ಚಪಳತ್ವದಿ ಮಾತಾಡು. ಕಪಟ ನಾಟಕ ರಂಗ ಗುಪಿತ ಏನೋ ನಿನ್ನಂಗ, ನಿಪುಣ ಭೀಮನ ನೋಡು ಚಪಳತ್ವದಿ ಮಾತಾಡೋ ಮಾತಾಡೋ ಭೀಮನ ನೋಡು ಮಾತಾಡೋ ರಂಗ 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 ರಂಗ. ಕಪಟ ನಾಟಕ ರಂಗ ಗುಪಿತ ಏನು ನಿನ್ನಂಗ ನಿಪುಣ ಭೀಮನ ನೋಡು, ಚಪಳತ್ವದಿ ಮಾತೋಡು. ನಿಪುಣ ಭೀಮನ ನೋಡು, ಚಪಳತ್ವದಿ ಮಾತಾಡು. ರಂಗ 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 ಆ ರಂಗ. ನಿಪುಣ ಭೀಮನ ನೋಡೋ, ನಿಪುಣ ಭೀಮನ ನೋಡು, ಚಪಳಪದಿ ಮಾತಾಡು ರಂಗ.
ಕಪಟ ನಾಟಕ.